ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು ಬುಧವಾರದ ವ್ಲಾಗ್ ಆ್ಯಂಡ್ ಬುಧವಾರ ಮಾರ್ನಿಂಗ್ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಟಿಫಿನ್ಗೆ ದೋಸೆ ಮಾಡಿದ್ವಿ. ಸೊ ಎಲ್ರದ್ದು ಇವಾಗ ಟಿಫಿನ್ ನಡೀತಾ ಇದೆ. ಸೊ ಇವಾಗ ನಾನು ದೋಸೆ ಮಾಡಿ ಕೊಡ್ತಾ ಇದ್ದೀನಿ. ಆ್ಯಂಡ್ ನೋಡಿ, ದೋಸೆ ಹಿಟ್ಟು ಇವಾಗ ಚಳಿಗೆ ಸ್ವಲ್ಪ ಚೆನ್ನಾಗಿ ಫಾರ್ಮೆಟೇ ಆಗ್ತಾ ಇಲ್ಲ. ಎಷ್ಟು ಸೋಡಾ ಹಾಕಿದ್ರೂ ಅಷ್ಟೊಂದು ಫಾರ್ಮೆಟೇ ಆಗ್ತಾ ಇಲ್ಲ ಈಗ. ಸೊ ಇವಾಗ ಇಲ್ಲಿ ಅಪ್ಪಾಜಿ ಮತ್ತು ಅಮ್ಮ ಕೂಡ ಟಿಫಿನ್ ಮಾಡ್ತಾ ಕೂತ್ಕೊಂಡಿದ್ದಾರೆ. ಆ್ಯಂಡ್ ಜಸ್ಟ್ ಇವಾಗ ನಾನು ಕೂಡ ಟಿಫಿನ್ ಮಾಡಬೇಕು. ಆ್ಯಂಡ್ ಇವತ್ತು ಈವ್ನಿಂಗಲ್ಲಿ ಜಾತ್ರೆ ಇದೆ ಸಾಯಿಬಾಬಾ ಮಂದಿರದಲ್ಲಿ. ಸೊ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಏನಾಗುತ್ತೆ. ಹೋದರೆ ಆ ವ್ಲಾಗ್ ಕೂಡ ಕಂಟಿನ್ಯೂ ಆಗಿ ಶೇರ್ ಮಾಡ್ತೀನಿ. ಸೊ ಕೊನೆವರೆಗೂ ನೋಡ್ತಾ ಇರಿ ಹಾಗೆಯೇ. ಸೊ ಇವಾಗ ಟಿಫಿನ್ ಎಲ್ಲ ರೆಡಿ ಆಯಿತು. ಇವಾಗ ನಾನು ಕೂಡ ಟಿಫಿನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಎಲ್ಲರೂ ಟಿಫಿನ್ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಯಿತು. ಸೊ ನಾನು ಆದ್ಯ ಮತ್ತು ಇವರು ಹೋಗ್ತಾ ಇದ್ದೀವಿ ಈಗ ಸಾಯಿಬಾಬಾ ಮಂದಿರ್ಗೆ. ಸೊ ಅಲ್ಲಿ ಅಂತೂ ತುಂಬಾ ರಶ್ ಇರುತ್ತೆ.
ಕೊಂಡು ಸಿದ್ದೇಶ್ವರ ಅಪ್ಪಾಜಿಯವರ ಪುಣ್ಯ ಪಾದಗಳಿಗೆ ಪುಷ್ಪಾರ್ಚನೆ ಮಾಡಿ ಪುನೀತರಾಗೋಣ, ಪಾವನರಾಗೋಣ. ಸರ್ವರಿಗೂ ಹಾರ್ದಿಕ ಸ್ವಾಗತ. ತಪ್ಪದೆ ಬನ್ನಿ ಈ ಪುಣ್ಯ ಕಾರ್ಯಕ್ಕೆ. ದಿನಾಂಕ 2/1.
ಸೊ ಇವಾಗ ಜಾತ್ರೆಯಲ್ಲಿ ಬಂದಿದ್ದೀವಿ. ಆ್ಯಂಡ್ ಇಲ್ಲಿ ನಮ್ಮ ಆದ್ಯನಿಗೆ ಬಲೂನ್ ಬೇಕಾಗಿದೆ. ಸೊ ಬೇಕು ಅಂತ ಹಠ ಮಾಡ್ತಾ ಇದ್ಲು. ಸೊ ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಆ್ಯಂಡ್ ಇಲ್ಲಿ ನಾವು ಕೂಡ ಇವಾಗ ಕಾಯಿ ಮತ್ತು ಕರ್ಪೂರ ಎಲ್ಲ ತಗೊಂಡು ನಂತರದಲ್ಲಿ ಮಂದಿರದ ಒಳಗಡೆ ಹೋಗ್ತೀವಿ. ಸೊ ಇಲ್ಲಿ ಪ್ರಸಾದ ಕೂಡ ಇತ್ತು. ಪ್ರಸಾದ ಕ್ಯೂ ಅಂತೂ ಲೈನ್ ಎಲ್ಲ ರೋಡ್ ಮೇಲೇ ಬಂದಿತ್ತು. ಅಷ್ಟೊಂದು ಕ್ಯೂ ಇದೆ ನೋಡಿ ಇಲ್ಲಿ. ಸೊ ನಾವು ಪ್ರಸಾದ ತಗೊಳ್ಬೇಕು ಅಂದ್ಕೊಂಡಿದ್ವಿ, ಬಟ್ ಈ ಲೈನ್ ಎಲ್ಲ ನೋಡಿ ಬೇಡ ಅಂತ ಅಂದ್ಕೊಂಡು ಜಸ್ಟ್ ಕಾಯಿ ಕರ್ಪೂರ ಅಷ್ಟೇ ಮಾಡಿಕೊಂಡು ಹೊರಡ್ತಾ ಇದ್ದೀವಿ.
ಸೊ ಒಳಗಡೆ ಅಂತೂ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ರಶ್ ಇತ್ತು. ಸೊ ಹಾಗೆ ನುಗ್ಕೊಂಡು ಮುಂದೆ ಹೋದ್ವಿ. ಸೊ ಇಲ್ಲಿ ನೋಡಿ ಎಷ್ಟೊಂದು ರಶ್ ಇದೆ ಅಂತ. ಸೊ ಇಲ್ಲಿ ಸಾಯಿಬಾಬಾನ ತಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ದರ್ಶನ ಮಾಡಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು. ಸೊ ಈ ಅಲಂಕಾರ ನೋಡಿದರೆ ಹಾಗೆ ನೋಡ್ತಾ ಇರಬೇಕು ಅನಿಸ್ತಾ ಇತ್ತು. ಸೊ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು ಸಾಯಿಬಾಬಂಗೆ.
ಚಿನ್ನಾಭರಣದ ಮೇಲೆ ಗಮನವಿರಲಿ.
ಸೊ ಇವಾಗ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ.
ತಮ್ಮ ತಮ್ಮ ಆಭರಣಗಳ ಮೇಲೆ ಗಮನ ಇರತಕ್ಕಂಥ.
ಆ್ಯಂಡ್ ಇಲ್ಲಿ ಎಲ್ಲ ಮೇಳ ಎಲ್ಲ ಕೂಡಿತ್ತು. ಸೊ ಅಲ್ಲಿ ಮಕ್ಕಳ ಆಟಗಳೆಲ್ಲ ಇತ್ತು. ಆ್ಯಂಡ್ ಇಲ್ಲಿ ಕಮಿಟಿಯವರು ಕುಂತಿದ್ರು. ಸೊ ಏನಾದರೂ ದಕ್ಷಿಣೆ ಎಲ್ಲ ಕೊಡಬೇಕಿದ್ರೆ ಇಲ್ಲೇ ಕೊಡ್ಬೋದಿತ್ತು. ಆ್ಯಂಡ್ ಅದೇ ರೀತಿ ಇವಾಗ ದರ್ಶನ ಎಲ್ಲ ಮಾಡಿಕೊಂಡು ನಂತರ ನಾವು ಸ್ವಲ್ಪ ಆದ್ಯನಿಗೆ ಎಲ್ಲ ಆಟ ಎಲ್ಲ ಆಡಿಸ್ಬಿಟ್ಟು ನಂತರದಲ್ಲಿ ಹೊರಡ್ತೀವಿ. ಸೊ ಇಲ್ಲಿ ನೋಡಿ ಮಕ್ಕಳ ಆಟ ಆಡೋ ಸಾಮಾನಲ್ಲೂ ಕೂಡ ಎಷ್ಟೊಂದು ರಶ್ ಇತ್ತು. ಸೊ ಇಷ್ಟೊತ್ತು ಕಾದ್ಮೇಲೆ ನಂತರದಲ್ಲಿ ಆದ್ಯನ ಕೂಡೋಕ್ಕೆ ಅವಕಾಶ ಸಿಕ್ತು. ಇವಾಗ ಆದ್ಯನು ಕೂಡ ಇಲ್ಲಿ ಕುಂತಿದ್ದಾಳೆ. ಸೊ ತುಂಬಾ ರಶ್ ಇತ್ತು ನೋಡಿ, ಎಷ್ಟೊಂದು ಮಕ್ಕಳು ಹಾಗೆ ವೇಟಿಂಗಲ್ಲಿದ್ದರು. ಸೊ ಇವತ್ತಿನ ಒಂದು ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಹೀಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ಸೊ ನೋಡ್ತಾ ಇರಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.